ಆ ಸೈಡ್ ಕೇರಳ, ಆ ಸೈಡ್ ಎರಡು ಕರ್ನಾಟಕ.
ಆತ್ಮೀಯ ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಶ್ರೀಧಾಮ ಮಾಣಿಲ, ಇಲ್ಲಿಂದ ಸುಮಾರು Kutelu ಅನ್ನುವಂಥ ಒಂದು ಜಾಗಕ್ಕೆ ಪ್ರಯಾಣವನ್ನು ಬೆಳೆಸಿದ್ದೇವೆ. ಇದೊಂಥರ ಅಂಡಮಾನ್ ಇದ್ದಾಗೆ ಇದೆ. ಇಲ್ಲಿಯ ಶ್ರೀಯುತ ಶ್ರೀರಾಮ್ ಭಟ್ ಅವರು ನಮ್ಮನ್ನು ಎದುರುಗೊಂಡಿದ್ದಾರೆ. ಈಗ ಅವರಲ್ಲಿಯೇ ಇಲ್ಲಿಯ ಸ್ಥಿತಿಯನ್ನು ನಾವು. ಶ್ರೀರಾಮ್ ಭಟ್ರೆ ನಮಸ್ಕಾರ.
ನಮಸ್ಕಾರ.
ಹಾ, ನಿಮ್ಮ ಊರಿಗೆ ಬಂದಿದ್ದೇವೆ, ನಿಮ್ಮ ಅಂಡಮಾನ ನೋಡೋಣ ಅಂತೇಳಿ. ಹೇ ಹೇಗೆ ಇಲ್ಲಿಯ ಪರಿಸ್ಥಿತಿ ಎಲ್ಲ ಹೇಗೆ? ಇದು ಇದು ಎಲ್ಲಿದೆ, ಹೇಗಿದೆ? ಇದು ಗಡಿ ಭಾಗದಲ್ಲಿದೆ ಅಂತ ಹೇಳಿದ್ರಿ, ಹೇಳಿ ಅದರ ಬಗ್ಗೆ.
ಇದು ಮಾಣಿಲದ ತುತ್ತ ತುದಿ ಅಂತ ಹೇಳಿದ್ರೆ ಇಲ್ಲಿ ಲಾಸ್ಟ್ ಈ ಸೈಡ್, ಆ ಸೈಡ್ ಕೇರಳ, ಆಚೆ ಸೈಡ್ ಕೇರಳ, ಎರಡು ನದಿ ಇಲ್ಲಿ ಸಂಗಮ ಆಗ್ತದೆ. ಎರಡು ನದಿ.
ಹಾ, ಯಾವ ನದಿಗಳು?
ಒಂದು ಪೆರುವಾಯಿ ಸೈಡ್, ಕನ್ಯಾನ ಪೆರುವಾಯಿ ಸೈಡಿಂದ ಬರುವ ನದಿ ಮತ್ತು ಮತ್ತೊಂದು ಅಡ್ಕಸ್ಥಳ, ಪುತ್ತೂರಿಂದ ಬರುವ ಅಡ್ಕಸ್ಥಳ, ಬೆಂದ್ರೆ ತೀರ್ಥ ಆಚೆಯಿಂದ ಬರುವ ಆ ಬರುವ ಅಡ್ಕಸ್ಥಳ ಆಗಿ ಬರುವ ನದಿ ಎರಡು ಇಲ್ಲಿ ಸಂಗಮ ಆಗ್ತದೆ ಪಕ್ಕದಲ್ಲಿ ನದಿಗಳು.
ಹಾ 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 ಬೇಂದ್ರೆ ತೀರ್ಥ. ಹಾ ಹಾ ಹಾಂ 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 ಹಾಂ
ಹಾಗೆ ಪಕ್ಕದಲ್ಲಿ ಇಲ್ಲಿ ನದಿ ಇದೆ ಕೆಳಗಡೆ.
ಹಾಂ ಹಾಂ ಹಾಂ. ಇಲ್ಲಿ ಸಾರಿಗೆ ವ್ಯವಸ್ಥೆ ಎಲ್ಲ ಮಳೆಗಾಲದಲ್ಲೆಲ್ಲ ಹೇಗಿರ್ತದೆ? ನೀವು ಹೋಗುದು ಬರುವುದೆಲ್ಲ ಹೇಗೆ?
ಇದು ಇಲ್ಲಿ ಇಲ್ಲಿಂದ ಮೂರು ನಾಲ್ಕು ಕಿಲೋಮೀಟರ್ ನಡೆದು ಹೋಗ್ಬೇಕಾಗ್ತದೆ.
ಹಾಂ
ಇಲ್ಲಿಗೆ ರೋಡು ಉಂಟು ಅಲ್ಲದೆ ಬೇರೆ ಏನೇ ಇದಿಲ್ಲ, ಹೋಗುವವರಿಗೆ ತೊಂದರೆ ಇಲ್ಲ.
ಹಾಂ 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 ಹಾಂ.
ನಡೆದು ಹೋಗಿ ಅಭ್ಯಾಸ. ಮತ್ತೆ ವೆಹಿಕಲ್ ಬರ್ತದೆ ಈ ರೋಡಲ್ಲಿ. ಇದು ಸ್ವಲ್ಪ ಇದೆ,
ಮಳೆಗಾಲದಲ್ಲಿ ಮಳೆಗಾಲದ ದಿನಗಳಲ್ಲಿ ಸ್ವಲ್ಪ ತಂಪು ತಂಪು ತಪ್ಪು ಇದೆ.
ತಂಪಾಗಿದೆ, ತೊಂದರೆ ಇಲ್ಲ.
ಇಲ್ಲಿಗೆ ಹತ್ತಿರದ ದಾರಿ ಯಾವುದಿಲ್ಲ.
ಈ ನಾಲ್ಕು ಸೈಡ್ ಇಲ್ಲಿ ಮಳೆಗಾಲದಲ್ಲಿ ಮೂರು ಸೈಡ್ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ.
ಓ ಓ ಹೋ ಹೋ ದ್ವೀಪ.
ಹಾಂ, ಇಲ್ಲಾದ್ರೆ ಬೇಸಿಗೆಯಲ್ಲಿ ಆದರೆ ಮೂರು ಸೈಡ್ ಹೋಗ್ತದೆ.
ಹಾಂ ಹಾಂ ಹಾಂ
ಒಂದು ಇಲ್ಲಿ ಪಕ್ಕದಲ್ಲಿ ಮೂರು ನಾಲ್ಕು ಕಿಲೋಮೀಟರ್ ಆಚೆಗೆ ಮೂರು ಆಯಿತು.
ಹಾಂ
ಮತ್ತೆ ಪಕ್ಕದಲ್ಲಿ ಈ ಸೈಡ್ ಧರ್ಮತಡ್ಕ ಉಂಟು ಕೇರಳದ್ದು.
ಹಾಂ ಹಾಂ ಹಾಂ
ಮತ್ತು ಆಚೆ ಮಣ್ಯಂಪಾರೆ ಅಂತ ಉಂಟು, ಅದು ಒಂದು ಮೂರು ನಾಲ್ಕು ಕಿಲೋಮೀಟರ್ ಆಚೆ ಇದೆ ಕೇರಳದ್ದು.
ಹಾಂ ಹಾಂ. ಓ ಹೋ ಹೋ. ಹಾಂ ಹಾಂ ಹಾಂ.
ಮತ್ತು ಈಚೆ ಕನ್ಯಾಲ ಅಂತ ಆಯಿತು, ಅದು ಒಂದು ಮೂರು ಕಿಲೋಮೀಟರ್ನ ಒಳಗಿದ್ದು.
ಓ
ಹಾಗೆ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ.
ಕಷ್ಟ. ಹಾಂ,
ನದಿ ಇದು ನದಿ ಅಡ್ಡಾದ್ರಲ್ಲಿ ಹಳೆ ಕಾಲದಲ್ಲಿ ದೋಣಿ ವ್ಯವಸ್ಥೆ ಇತ್ತು, ಈಗ ದೋಣಿ ವ್ಯವಸ್ಥೆ ಯಾವುದಿಲ್ಲ.
ಗೊತ್ತಾಯಿತು. ಹಾಂ ಹಾಂ ಹಾಂ. ನದಿ ಅಂದರೆ ದೊಡ್ಡದಿದೆ ಹಾಗಾದ್ರೆ.
ದೊಡ್ಡ ನದಿ ಸೇರ್ತದೆ, ಅದು ದೊಡ್ಡ ನದಿ, ಅಡ್ಕಸಾಳದ್ದು ತುಂಬ ದೊಡ್ಡದಂತೆ, ಈಚೆದ್ದು ಸಣ್ಣಂತೆ.
ಹಾಂ ಹಾಂ. ಓಹೋ. ಸರಿ, ಈಗ ನಿಮ್ಮ ಪರಿಸರವನ್ನು ಸ್ವಲ್ಪ ನೋಡ್ಕೊಂಡು ಬರೋಣ, ಹೊರಡುವ ಬನ್ನಿ ಹೋಗುವ.
ನೋಡ್ತೀನಿ.
ಇಲ್ಲಿ ಒಂದು ಜೇನಿನ ಗೂಡು ಇದೆ. ಜೇನು ಇದೆಯಾ ಇದರಲ್ಲಿ?
ಹಾಂ,
ಹಾಂ ಹಾಂ. ಸ್ವಚ್ಛ ಸುಂದರ ಪರಿಸರ, ಯಾವುದೇ ಗಲಾಟೆ ಗದ್ದಲ ಏನೂ ಇಲ್ಲ, ಆರಾಮದಲ್ಲಿದೆ. ತುಂಬ ಚೆನ್ನಾಗಿದೆ ಹಳ್ಳಿ ಮನೆ, ನೋಡುವ ಹಾಗಿದೆ. ನಮಸ್ಕಾರ ನಮಸ್ಕಾರ. <laughs> ಬನ್ನಿ ಬನ್ನಿ, ನೀವು ಬನ್ನಿ. ಇದು ಅವರ ಅಪ್ಪ. ನೀವು ನಾವು ಹೊರಗಿಂದ ಬಂದಿದ್ದು. ನೀವು ಇಲ್ಲಿ ಎಷ್ಟು ವರ್ಷದಿಂದ ವಾಸ ಇದ್ದೀರಿ?
ಎಲ್ಲಿಂದ? ಹಾಂ,
ಇಲ್ಲಿ ಎಷ್ಟು ವರ್ಷದಿಂದ ವಾಸ ಇದ್ದೀರಿ?
ನಾವು ತೊಂಬತ್ತ ಒಂದರಿಂದ ಇದ್ದೇವೆ.
ಓಹೋ. ಇಲ್ಲಿ ಎಲ್ಲ ಈ ಪರಿಸರದಲ್ಲಿ ಮಳೆಗಾಲದಲ್ಲೆಲ್ಲ ತುಂಬ ಕಷ್ಟ ಅಲ್ವಾ? ಹೇಗೆ ಅನ್ನಿಸ್ತದೆ ನಿಮಗೆ?
ಮಳೆಗಾಲದಲ್ಲಿ
ಮಳೆಗಾಲದಲ್ಲೆಲ್ಲ ತುಂಬ ಕಷ್ಟ ಅಲ್ವಾ? ತುಂಬ ಒಳಗಡೆ ಇದೆಯಲ್ಲ.
ಆಗ್ತದೆ ಸ್ವಲ್ಪ ಕೆಲವು ದಿವಸ.
ಹಾಂ, ಕೆಲವು ದಿವಸ.
ಹೌದು, ಮತ್ತೆ ಈಗ ಬೇಸಿಗೆಯಲ್ಲಿ ಈಚೆ ಧರ್ಮಾಟಕ ಹೋಗ್ಬೋದು.
ಹಾಂ ಹಾಂ ಹಾಂ, ಗೊತ್ತಾಯ್ತು.
ಈಚೆಗೆ ಒಂದು ನೀರು ಕಡಿಮೆ ಆದರೆ ಹೋಗ್ಬೋದು.
ಹ್ಞೂ ಹ್ಞೂ.
ಇದು ಒಂದು ಎರಡು ಮೂರು ದಿವಸ ಆಯ್ತು ನೀರು ಕಡಿಮೆ ಉಂಟು, ದಾಟಿ ಹೋಗ್ಬೋದು.
ಹಾಂ ಹಾಂ ಹಾಂ.
ಹೌದು,
ನಿಮಗೆ ಇಲ್ಲಿ ಎಂತೆಲ್ಲ ಇದೆ ಬೆಳೆ?
ಇದು ಅಡಿಕೆ, ಕೊಕ್ಕೋ ಉಂಟು ಸ್ವಲ್ಪ.
ಅಡಿಕೆ. ಹಾಂ ಹಾಂ
ಹಾಂ, ಮತ್ತೆ ಕಾಳು ಮೆಣಸು ಉಂಟು ಸ್ವಲ್ಪ.
ಹಾಂ ಹಾಂ. ಚೆನ್ನಾಗಿದೆ ಕೃಷಿ ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ,
ಇಲ್ಲಿ ಮಂಗಳದ ಉಪದ್ರ ಎಲ್ಲ
ಮಂಗಳ ಉಪದ್ರ ಉಂಟು ಸ್ವಲ್ಪ.
ಸ್ವಲ್ಪ ಇದೆ. ಹಾಂ ಹಾಂ ಹಾಂ.
ಹಾಗೆ ಆ ಸೈಡ್ ಉಂಟಲ್ಲ, ಅದೆಲ್ಲ ಮಂಗಳಿಗೆ.
ಓ ಹೋ ಹೋ ಹಾಂ, ಸ್ವಲ್ಪ ಭಾಗ ಮಾಡಿಕೊಟ್ಟಿದ್ರಿ ಹನುಮಂತನ ಇದಕ್ಕೆ, ಹಾಂ, ವಂಶಕ್ಕೆ.
ಹೌದೌದು, ಅದೇ ಹೌದು. ಹಾಂ, ನೀವು ಈಗ ಎಲ್ಲಿಂದ ಬಂದದ್ದು?
ಎಸ್. ನಾವು ಮಂಗಳೂರಿನ ಮೂರು ದನ.
ಮೂರನೇ
ಹಾಂ ಹಾಂ ಹಾಂ.
ಹಾಂ,
ನೋಡು.
ನದಿ ನೋಡಿ.
ಹೌದು. ಇಲ್ಲಿ ಎಷ್ಟು ವರ್ಷದ ಹಿಂದೆ ಇಲ್ಲಿ ಇದ್ದೀರಿ?
ನಾವು ಆಯಿತು ಇಪ್ಪತ್ತು ಮೂವತ್ತು ವರ್ಷ ಮೇಲೆ ಆಯಿತು.
ಆರಂಭದ ಸ್ಥಿತಿಯಲ್ಲಿ ಇಲ್ಲೆಲ್ಲ ಹೇಗೆ ಇತ್ತು ಓಡಾಟ ಎಲ್ಲ ಮಳೆಗಾಲದಲ್ಲಿ?
ಭಾರಿ ಕಷ್ಟ ಆಯ್ತು.
ಹಾ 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 ಅದೇ ಅಲ್ಲಿ ದೋಣಿ ಬೇ ಬಾಕಿಗೆ ರೋಡಿಂದ ಬರ್ಬೇಕಾದ್ರೆ ರೋಡೇ ಇಲ್ಲ, ಕಾಡಿನಲ್ಲಿ ಬರಬೇಕಿತ್ತು.
ದೋಣಿ. ರೋಡ್ ಇಲ್ಲ, ಕಾಡು. ಆ ಕಾಡಲ್ಲೇ ಬರಬೇಕು.
ಹಾ, ಮಳೆಗಾಲದ ದಿನಗಳಲ್ಲೆಲ್ಲ ಕಷ್ಟ ಗೊತ್ತಾಯ್ತು.
ತುಂಬ ಕಷ್ಟ ಬರಬೇಕು ಅನ್ನುವುದು ತಲೆಗೆ. ಹಾಗೆ
ಕೃಷಿ ಮಾಡುದು, ಕೃಷಿಯ ಇದಕ್ಕೆಲ್ಲ.
ಕೃಷಿಯ ಇದಕ್ಕೆಲ್ಲ ತುಂಬ ಕಷ್ಟ ಆಗಿದೆ.
ಹಾ ಹಾ
ಇದೆಲ್ಲ ಬರೀ ಗುಡ್ಡೆ,
ಇದೆಲ್ಲ ಕಾಡು ನಾವು
ಹಾ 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 ಹಾ
ಇಲ್ಲಿವರೆಗೆ ಕಾಡು.
ಕೂತ್ಕೊಳ್ಳುವಾಗ.
ನಾವು ಇಲ್ಲಿ ಇರುವ ಇದು ಮನೆ ಕಟ್ಟಿದ್ದೇ ಈಗ ತೊಂಬತ್ತೊಂದರಲ್ಲಿ.
ಹಾ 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 ಓಹೋ
ಅಷ್ಟವರೆಗೂ ಸಣ್ಣ ಗುಡಿಸಲಲ್ಲಿ ಇದ್ದದ್ದು.
ಹಾ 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 ನೆಮ್ಮದಿಯಿಂದ ಇದ್ರಿ.
ನೆಮ್ಮದಿ ಯಾವಾಗ ಮನಸ್ಸಿಗೆ ತೃಪ್ತಿ ಇದೆ, ಎಲ್ಲ ನೆಮ್ಮದಿ ಅಷ್ಟೇ.
ನಿಮ್ಮ ಹೆಸರು?
ಕಮಲ.
ಹಾ, ನಿಮ್ಮ ಹೆಸರು ಸರ್?
ಸುಬ್ರಹ್ಮಣ್ಯ ಭಟ್.
ಸುಬ್ರಹ್ಮಣ್ಯ ಭಟ್. ಹಾಂ ಹಾಂ.
ಹೌದಾ? ನನಗೆ ಗೊತ್ತಿಲ್ಲ.
ಇಲ್ಲಪ್ಪ, ಎಲ್ಲಿ ಹೋಗುದು?
ನಮ್ಗೆ ಊರಿನವರಿಗೆ ಕೇಳಲಿಕ್ಕೆ.
ಚಿತ್ರ ಬಿಡಿಸುವುದು ಹೇಗೆ?
ಹಾ, ಹೌದು.
ಇವರು ತುಂಬ ಸುಂದರವಾಗಿ ಚಿತ್ರಗಳನ್ನೆಲ್ಲ ಬಿಡಿಸ್ತಾರೆ. ಇವರ ಬಗ್ಗೆ ಅವರಲ್ಲಿ ಕೇಳೋಣ. ಹೇಳಿ, ನಿಮ್ಮ ಹೆಸರು ಹೇಳಿ.
ಯಶಸ್ವಿನಿ.
ಹಾ, ಏನ್ ಮಾಡ್ತಾ ಇದ್ದೀರಿ ಈಗ?
ನಾನು ಎಂ ಎ ಮಾಡ್ತಾ ಇದ್ದೇನೆ, ಸ್ಟಡಿ ಮಾಡ್ತಾ ಇದ್ದೇನೆ.
ಓಹೋ, ಈ ಹಾ ಕುಗ್ರಾಮದಿಂದ ನೀವು ಹೋಗಿ ವಿದ್ಯಾಭ್ಯಾಸ ಮಾಡುವುದೆಲ್ಲ ಹೇಗೆ? ಕಷ್ಟ ಅಂತ ಅನ್ನಿಸುವ ಇಲ್ವಾ ನಿಮಗೆ?
ಈಗ ಪ್ರಾಕ್ಟೀಸ್ ಆಗಿದೆ ಹೋಗಿ ಬಂದು.
ಪ್ರಾಕ್ಟೀಸ್ ಅದೇ ಅಭ್ಯಾಸ ಆಗಿದೆ, ಸರಿ.
ಹಾ, ಅಭ್ಯಾಸ ಆಗಿದೆ.
ಆಮೇಲೆ ನಿಮ್ಮಲ್ಲಿ ವಿಶೇಷ ಕಲೆಗಳಲ್ಲಿ ಏನಿದೆ ಪ್ರವೃತ್ತಿ?
ವಿಶೇಷ ಕಲೆ ಅಂತ ಹೇಳಿ ನಾನ್ ನನ್ನ ಬಗ್ಗೆ ಹೇಳಲಿಕ್ಕಿಲ್ಲ.
ಇಲ್ಲ, ನೀವು ಹೇಳುದಿಲ್ಲ, ಆದ್ರೆ ಚಿತ್ರ ಬಿಡಿಸುವುದು.
ಆ, ಅದು ಸಣ್ಣ ಇರುವಾಗಲೇ ಚಿತ್ರ ಬಿಡಿಸ್ತಾ ಇದ್ದೆ, ಹೀಗೆ ಸ್ಕೂಲಲ್ಲೆಲ್ಲ.
ಹಾ ಹಾ
ಕ್ಲಾಸ್ ಅಂತ ಹೇಳಿ ಸಪ್ರೇಟ್ ಆಗಿ ಯಾವತ್ತೂ ಹೋಗ್ಲಿಲ್ಲ.
ಗೊತ್ತಾಯ್ತು, ನಿಮ್ಮ ಸ್ವಂತ ಪ್ರತಿಭೆ ಇದು.
ಆ ಸ್ವಂತ ಪ್ರಾಕ್ಟೀಸ್ ಮಾಡಿದ್ದು.
ಒಳ್ಳೇದು. ಓಹೋ
ಡಿಗ್ರಿಯಲ್ಲಿ ಬರುವಾಗ ನನ್ನ ಫ್ರೆಂಡ್ ಇಂದ ಇನ್ಸ್ಪೈರ್ ಆಗಿ ಅವಳು ಮಾಡ್ತಾ ಇದ್ಲು.
ಹಾಂ
ಸೊ ಅವಳು ಹೇಳಿದ್ಲು, ನೀ ಮಾಡು ಮಾಡು ಅಂತ. ಫಸ್ಟ್ ಪೆನ್ನಲ್ಲಿ ಸ್ಕೆಚ್ ಮಾಡ್ತಾ ಇದ್ದೆ.
ಹಾಂ ಹಾಂ ಹಾಂ
ಆಮೇಲೆ ಇದು ಪೇಂಟ್ ಯೂಸ್ ಮಾಡ್ಲಿಕ್ಕೆ ಟ್ರೈ ಮಾಡಿದೆ.
ಹ್ಞೂ ಹ್ಞೂ
ಆಮೇಲೆ ಈಗ ಪೆನ್ಸಿಲ್ ಸ್ಕೆಚ್ ಅಲ್ಲಿ ಪೋರ್ಟ್ರೇಟ್ ಮಾಡ್ತಾ ಇದ್ದೆ.
ಓಹೋ, ತುಂಬ ಚೆನ್ನಾಗಿದೆ ಸರ್, ನೋಡಿದೆ.
Thank you.
ಹೌದು, ನಿಮ್ಮ ಚಿತ್ರಗಳು ಎದುರಲ್ಲಿ ಇದ್ರೆ ನಾವು. ಯಶಸ್ವಿನಿಯರ ಈ ಯಶಸ್ಸನ್ನ ಈಗ ನೀವು ನೋಡ್ತಾ ಇದ್ದೀರಿ. ತುಂಬಾ ಸುಂದರವಾದ ಚಿತ್ರಕಲೆಗಳನ್ನ ಸ್ವಂತ ಪ್ರತಿಭೆಯಿಂದ ಈಗಾಗಲೇ ಬಿಡಿಸಿದ್ದು ನಾವು ನೋಡಬಹುದು. ತುಂಬಾ ಸುಂದರವಾಗಿದೆ. ಇವರೇನಾದ್ರೂ ಇನ್ನೂ ಸ್ಪೆಷಲ್ ಆಗಿ ಆರ್ಟ್ ಡ್ರಾಯಿಂಗ್ ಅಲ್ಲೇ ಮುಂದೆ ಹೋಗದಾದ್ರೆ ದೊಡ್ಡ ಪದವಿಗಳನ್ನೆಲ್ಲ ಕಳಿಸಬಹುದಿತ್ತು. ಈಗಲೂ ಏನು ಕಮ್ಮಿ ಇಲ್ಲ.
ನೆಕ್ಸ್ಟ್ ಟೀಚಿಂಗ್ ಫೀಲ್ಡಲ್ಲಿ ಮುಂದುವರ್ಬೇಕು ಅಂತ ಅದೇ.
ಲೆಕ್ಚರ್ ಆಗಲಿಕ್ಕೆ ಈಗ.
ಇಲ್ಲೇ ಹತ್ತಿರ ಎಲ್ಲ ಅವರು ಪುತ್ತೂರು ಈ ರೇಂಜಲ್ಲಿ ಎಲ್ಲಾದ್ರು
ಹ್ಞೂ ಹೌದು, ಸಿಗ್ತದೆ ಇನ್ನು ಅಂಥ ಕೆಲಸಕ್ಕೆ ಕೆಲಸ ಉಂಟು ಇಲ್ಲಿ.
ಅದೇ.
ಒಳ್ಳೆ ಇದಕ್ಕೆ ಮಾತ್ರ ಕೆಲಸ ಇಲ್ಲ.
ಅದೇ ಈಗ ನೆಟ್ ಸೆಟ್ ಎಲ್ಲ ಕಂಪಲ್ಸರಿ, ಪಿ ಎಚ್ ಡಿ ಎಲ್ಲ ಕಂಪಲ್ಸರಿ ಅಂತ ಹೇಳಿ ಮಾಡಿ, ಈಗ ಪಿ ಎಚ್ ಡಿ ಮಾಡ್ಬೇಕಾದ್ರೂ ನೆಟ್ ಸೆಟ್ ಕಂಪಲ್ಸರಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹೌದು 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 ಒಂದಕ್ಕೊಂದು ಇದು.
ಹಾಗಾದ ಕಾರಣ ಮುಂದೆ ಸ್ಪೀಡ್ ಹೋಗ್ಲಿಕ್ಕೆ ಆಗುದಿಲ್ಲ, ಅಲ್ಲಿ ಬ್ರೇಕ್ ಆಗ್ತದೆ.
ಹೌದು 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 ಮೊದಲಿನಷ್ಟು ಈಸಿ ಇಲ್ಲ.
ಅದೇ ಬೇರೆ ಸಬ್ಜೆಕ್ಟ್ ಆದ್ರೂ ಓಕೆ, ಈಗ ಹಿಂದಿ ನಾನು ತಕೊಂಡದ್ದು, ಹಿಂದಿಯಲ್ಲಿ ಹೇಗೆ ಅಂತ ನೋಡ್ಬೇಕು.
ಹಾಂ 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 ಭಾಷೆ ಹೌದು ಹ್ಞೂ
ಉಂಟು ಎಲ್ಲ ಕಡೆ ಅಪಾರ್ಚುನಿಟಿ ಅಂತ ಹೇಳ್ತಾರೆ, ನಾನು ಅಲ್ಲಿಗೆ ತಲುಪುವಾಗ ಉಂಟಾ ಇಲ್ಲ ಅಂತ ಹೇಳುದಲ್ಲ.
ಹೌದು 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 ಹೀಗೆ ಇರ್ತದೆ, ಆಮೇಲೆ ಗೊತ್ತಾಗುದು.
ಅದೇ
ಹೇಗಿದೆ ಈ ಹಳ್ಳಿ ಜೀವನ ನಿಮಗೆ? ಒಟ್ಟ ಬೆಸ್ಟ್ ಇದೆ.
ಬೆಸ್ಟ್. ಎಲ್ಲಿಗೆ ಹೋಗ್ಲಿಕ್ಕೂ ಇಲ್ಲ, ಸೆಟ್ ಸೆಟ್ ಅಷ್ಟಲ್ಲ.
ಪೇಟೆ ಪೇಟೆಯ ಜಂಜಾಟ ಇಲ್ಲ, ಸೆಟ್ಟಾಗಿ ಹೋಗಿದೆ ಈಗ. ಕಷ್ಟ ಅಂತ ನಾನು ಅನಿಸುವುದಿಲ್ಲ. ಹಾಂ <laughs> ಅಷ್ಟಿದ್ದಾಯ್ತು. ನಿಮ್ಮ ತವರು ಮನೆಯಲ್ಲ ಇಲ್ಲಿ?
ಕೊಲ್ಲೂರು.
ಕೊಲ್ಲೂರು. ಕೊಲ್ಲೂರಲ್ಲಿ ಇಲ್ಲಿ
ಕೊಲ್ಲೂರು ಒಂದು ಕಿಲೋಮೀಟರ್ ಒಳಗೆ ಹೀಗೆ ಹಳ್ಳಿ.
ಒಳಗಡೆ. ಹ್ಞೂ ಅಲ್ಲಿ ಏನೆಲ್ಲ ಮಾಡ್ತಾರೆ ನಿಮ್ಮ ಅಪ್ಪ ಅಮ್ಮ ಎಲ್ಲ? ಏನು ಮಾಡ್ತಿದ್ರು ಮೊದಲು?
ಅಪ್ಪ ಇಲ್ಲ, ಅಮ್ಮ ಇದ್ದಾರೆ ಮನೆಯಲ್ಲಿ.
ಹಾಂ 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 ಎಂತ ಕೃಷಿ ಎಲ್ಲ ಉಂಟು?
ಹಾಂ, ಕೃಷಿ ಕೃಷಿ.
ಹಾಂ, ಎಷ್ಟಿದೆ? ಅಲ್ಲ, ಎಂತ ತೋಟ ಎಲ್ಲ ಇದೆಯಾ?
ಹಾಂ, ತೋಟ ಅಡಿಕೆ, ತೆಂಗು ಇಲ್ಲ.
ಹಾಂ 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 ನೀವು ಅಲ್ಲಿಂದ ಇಲ್ಲಿಗೆ ಇಲ್ಲಿಗೆ ಮದು ಮದುವೆಯಾಗಿ ಬಂದಿರಲ್ಲ, ಹೇಗೆ ಬಂದ್ರಿ?
ಅದೇ ಈ ಊರಿನವರು ಅಲ್ಲಿದ್ದಾರೆ,
ಹೌದಾ? ಹಾಂ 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 ಹಾಗೆ ಸರಿ.
ಇಲ್ಲಿಯವರು ಆಚೆ ಇದ್ದಾರೆ.
ಹಾಂ ಹಾಂ ಹಾಗೆ. ನಿಮಗೆ ಮೊದಲು ಇದು ಹಳ್ಳಿ ಅಂತ ಇದಾಗಲಿಲ್ಲ, ಇಷ್ಟು ಹಳ್ಳಿಯೆಲ್ಲ ಇರುವುದು.
ಇಲ್ಲ, ನಮ್ಮದು ಹಳ್ಳಿ.
ನಿಮ್ಮದು ಹಳ್ಳಿ. ಹಾಂ, ಸರಿಯಾಗಿದೆ.
ಹಾಂ.
ಈ ಥರ ಊರಲ್ಲಿ ಏನು ಕಡಿಮೆಯಲ್ಲಿ ಆಗುವುದಿಲ್ಲ, ಆದರೂ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕಲ್ಲ. ನಮ್ಮಲ್ಲಿ ಊರಿನಲ್ಲಿ ಇಲ್ಲ ಕೆಲಸ.
ಎಲ್ಲ ಕಡೆ ಸಹ ರೋಡ್ ಕಡಿಮೆ ಅಲ್ವಾ?
ಹೌದು, ಈಗ ಈಗ ಆಗಿದ್ದು ಅಷ್ಟೇ. ಮನುಷ್ಯನಿಗೆ.
ಮಳೆ ಜಾಸ್ತಿ ಉಂಟು, ತೋಟಕ್ಕೆ ಮದ್ದು ಬಿಡಲಿಕ್ಕೆ ಆಗುದಿಲ್ಲ ಹೆಚ್ಚಿನ ಹೊಯ್ಗೆ.
ಹ್ಞೂ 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 ಗೊತ್ತಾಯ್ತು. ಹ್ಞೂ ಹ್ಞೂ ಹ್ಞೂ
ಹಾ
ಸ್ವಲ್ಪ ನೀವು ತಿಂತೀರಿ, ಸ್ವಲ್ಪ ಬಾವಲಿ ಕೊಟ್ಟಿದ್ದೀರಿ.
ಬಾರಿ ತಿಂತದೆ. ಹಾ
ಸಣ್ಣ ಶಾಲೆ ಎಲ್ಲ ಎಲ್ಲಿ ಉಂಟು? ಇಲ್ಲಿ ಹತ್ತಿರ ಅಲ್ಲಿ ಮೂರುವರೆಗೆ ಹೋಗ್ಬೇಕು.
ಮೂರುವರೆ.
ಹಾಂ, ದೂರಲ್ಲಿ ಹೋಗ್ಬೇಕು. ಮಳೆಗಾಲದಲ್ಲಿ ಎಲ್ಲ ಸ್ಕೂಟಿಯಲ್ಲಿ ಹೋಗ್ಲಿಕ್ಕೆ ಕಷ್ಟ ಆಗುದು.
ಇಲ್ಲ, ನಾವು ಗುಡ್ಡೆಯಲ್ಲಿ ಬಂದದ್ದು.
ಗುಡ್ಡೆಯಲ್ಲಿ ಕೊಂಡು ಹೋಗುದು.
ಹಾ ನಿಜ.
ನಡ್ಕೊಂಡು ಹೋಗುವ ದಾರಿ ಉಂಟು ಗುಡ್ಡೆಯಲ್ಲಿ, ಅದರಲ್ಲಿ ಸ್ಕೂಟಿ ಹೋಗ್ತದೆ, ನನ್ನ ಸ್ಕೂಟಿ ಹೋಗ್ತದೆ.
ಹಾಂ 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 ಹೋಗ್ತದೆ, ಅಭ್ಯಾಸ ಆಗಿದೆ. ಇಲ್ಲೆಲ್ಲ ಉಂಬುರುಗಳೆಲ್ಲ ಉಂಟಾ ಮಳೆಗಾಲದಲ್ಲಿ?
ಉಂಬುರ ಇಲ್ಲ ಇಲ್ಲಿ, ಸರಿ ಅದು ಕುಂದಾಪುರ ಸೈಡ್ ಎಲ್ಲ ಕೊಲ್ಲೂರು ಸೈಡ್ ಎಲ್ಲ ಅದೊಂದು ಇಲ್ಲಿ ಊರಲ್ಲಿ ಇಲ್ಲ
ಇಲ್ಲ. ಹೌದು, ಈ ಕಡೆ ಎಲ್ಲ ಉಂಟು. ಹೌದು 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 ಹೌದು. ಹಾಂ, ಇಲ್ಲಿಯೇ ನದಿ ಅಂದರೆ ಇಲ್ಲಿ ಹತ್ತಿರ ಎಲ್ಲ ಉಂಟು.
ನದಿ ಇದೆ.
ಇದು ಬಾರ್ಡ್ರ್, ಅದು ಕೇರಳ.
ಓಹೋ ಹಾಂ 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 ಓ ಹೌದಾ?
ಹಾ
ಹಾ,
ಕೇರಳದ ಕರ್ನಾಟಕದ ಬಾರ್ಡ್ರಲ್ಲಿ ಇದ್ದೇವೆ ನಾವೀಗ.
ಹೌದು.
ಹಾಂ, ನದಿಯನ್ನು ಇಳಿಯುವ ಕಾರ್ಯಕ್ರಮ.
ಇದು ಈ ನದಿಯಲ್ಲಿ ಗುಂಪೆಯಿಂದ ನೀರು ಬರ್ತದೆ.
ಓಹೋ ಹಾಂ ಓಹೋ ಹಾಂ ಹೌದೌದೌದು.
ಗುಂಪೆ ಸೈಡ್, ಈ ಸೈಡ್ ಗುಂಪೆ ಅಂತ ಇದೆ, ಅಲ್ಲಿ ಗುಂಪೆ ತೀರ್ಥ ಅಂತ ಹೇಳ್ತಾರೆ. ಅದರದ್ದು ನೀರು ಸಹ ಈ ನದಿಯಲ್ಲೇ ಬರ್ತದೆ.
ಓಹೋ
ಮತ್ತೆ ಆಚೆ ಬೆಂದ್ರ ತೀರ್ಥದ್ದು ಬರ್ತದೆ, ಕೆಳಗೆ ಸಂಗಮ ಕೆಳಗೆ ಎರಡು
ಓ ಓಹೋ ಹೋ
ಅಲ್ಲಿ ಲಾಸ್ಟ್ ಅಲ್ಲಿ ಎರಡು ನದಿ ಸೇರ್ತದೆ.
ಓ
ಲಾಸ್ಟ್ ಆಚೆ ಮುಂದೆ ಹೋದ್ರೆ ಡ್ಯಾಮ್ ಉಂಟು.
ಓಹೋ ಹಾಂ ಹಾಂ ಹಾಂ
ಸಿರಿಯಾನ ಕಟ್ಟುತ್ತೆ.
ಇದು ಸಿರಿಯಾ ರಿವರ್.
ಹಾಂ ಇದು ಈಗ ಅಲ್ಲಿ ಡ್ಯಾಮ್ ಕಟ್ಟಿದ್ರೆ ಇಲ್ಲಿವರೆಗೆ ಬರ್ತದೆ ನೀರು?
ಅದು ಅದು ಎತ್ತರ ಇಲ್ಲ, ಇದೇ
ಅಲ್ಲಲ್ಲ, ಇದು ಅಲ್ಲಿಂದ
ಹಾಂ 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 ಇದು ಜಾಸ್ತಿ ಎತ್ತರದ ಇದಲ್ಲ.
ಲೆವೆಲ್ ಉಂಟು ಡ್ಯಾಮ್. ಇಲ್ಲ ಇಲ್ಲ, ಸೈಡಲ್ಲಿ ಮಾತ್ರ ಎರಡು ಬಾಗಿಲು ಉಂಟು ಹಾಗೆ.
ಹಾಂ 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 ಹಾಂ
ಬಾಗಿಲಿನಲ್ಲಿ ಅದರಲ್ಲಿ ತುಂಬಿದ ನೀರು, ಅಡಿಯಲ್ಲಿ ತುಂಬಿದ ನೀರು ಉಂಟದೆ, ಮೇಲಕ್ಕಿಲ್ಲ.
ಹಾಂ ಹಾಂ ಓಹೋ
ಆ ಹೊಯ್ಗೆ ಲೆವೆಲ್ ತುಂಬ್ತದೆ, ಅದಕ್ಕಿಂತ ಮೇಲೆ ತುಂಬುದಿಲ್ಲ ನೀರು.
ಹಾಂ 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 ಓಹೋ
ಇದೊಂದು ಕಿಲೋಮೀಟರ್ ಕಿಲೋಮೀಟರ್ ಜಾಗ ಅಷ್ಟೇ ತುಂಬ್ತದೆ.
ಓಹೋ ಹಾಂ ಚೆನ್ನಾಗಿದೆ ನಿಮ್ಮ ನದಿ, ಲೆವೆಲ್ ಆಗಿ.
ಆಚೆ ಇವತ್ತು ನೀರು ಕಡಿಮೆ ಇರುವುದು, ಹಾಗೆ ಅದು ನಿಮ್ಗೆ ಹೊಯ್ಗೆ ಕಾಣ್ತಾ ಉಂಟು ಕೆಳಗೆ.
ಹಾಂ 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 ಮುಳುಗ್ಲಿಕ್ಕಿಲ್ಲ.
ಅಲ್ಲಿ ಮುಳುಗ್ತದೆ, ಅಲ್ಲಿ ದೊಡ್ಡ ಹೊಂಡ ಉಂಟು ಕೆಳಗೆ.
ಹೌದಾ?
ಹಾ ಅಲ್ಲಿ ಕೆಳಗೆ ಆ ಕಡೆ ಕಾಣ್ತಾ ಉಂಟಲ್ಲ, ಅದು ಅದು ಜಾಯಿಂಟ್ ಆಗಲಿ ಆ ಸೈಡಿನ, ಅದು ಆಚೆ ಸೈಡ್ ಜಾಯಿಂಟ್ ಆಗ ಆ ಸೈಡಿನ ಮಣ್ಯಂಪಾರೆಯಿಂದ ಬರೋ ದಾರಿ ಅಲ್ಲಿ ಹಾಕಲಿ, ಆ ರೋಡು ಅಲ್ಲಿ ಉಂಟು ರೋಡು, ಆ ಕಡೆ ಆ ಕಟ್ಟಬುಣಿ ಕಾಣ್ತಲ್ಲ ಅಲ್ಲಿ ರೋಡ್ ಉಂಟು ಮಣ್ಯಂಪಾರೆಯಿಂದ ಬರೋದು.
ಹಾಂ, ಎಲ್ಲಿ? ಓ ಅಲ್ಲಿಯಾ? ಹೌದೌದು. ಹಾಂ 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 ಅಲ್ಲಿದೆ, ಇಲ್ಲಿ ಜಾಯಿಂಟ್ ಆಗುವ. ಹಾಂ ಹಾಂ ಓಹೋ ಹಾಂ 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 ಹೌದಾ? ಹಾಂ ಓಹೋ ಹಾಂ
ಇದು ಆ ಗುಡ್ಡೆ ಕೂಡ ಕೇರಳ, ಈ ಗುಡ್ಡೆ ಕೇರಳ, ಇದು ಕರ್ನಾಟಕ.
ಯಾಬ ಯಾಬ ದ್ವೀಪ.
ದ್ವೀಪ ಇದು ಇರ್ತದೆ, ಸ್ವಲ್ಪ ಬಿಸಿ ಇರ್ತದೆ.
ಹಾಂ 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 ಬೆಂದ್ರಿ.
ಅದನ್ನು ಬೆಂದ್ರ ತೀರ್ಥದಲ್ಲಿ ನೀರು ಬಿಸಿ ಅಂತ ಹೇಳ್ತಿದ್ರಲ್ಲ, ಹಾಗೆ ಅದರ ನೀರು ಸ್ವಲ್ಪ ಬಿಸಿ ಇರ್ತದೆ, ಇದು ಸ್ವಲ್ಪ ತಣ್ಣಗಿರ್ತದೆ
ಹಾಂ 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 ಹಾಂ
ಈ ಎರಡು ನದಿ ಜಾಯಿಂಟ್ ಆಗಿ
ಈ ನದಿಯಲ್ಲಿ.
ಹಾಂ
ಹಾಗೆ
ನಾವಲ್ಲಿ ನೀರು ಕ್ರಾಸ್ ಮಾಡುವಾಗ ಗೊತ್ತಾಗ್ತದೆ ಇದು ತಂಪುಂಟು, ಅದು ಬಿಸಿ ಉಂಟು.
ಹಾಂ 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 ಬೇಂದ್ರೆ ತೀರ್ಥ ಇದು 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 ಅಂತೇಳಿ.
ಹೌದು, ನಮ್ಮ ಗುಂಪೆ ತೀರ್ಥದ್ದು ನೀರಿದೆ, ಎರಡು ಸೈಡ್ ಬರ್ತಾ ಉಂಟು.
ಹಾಂ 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 ಓಹೋ ಮಳೆಗಾಲದಲ್ಲಿ ಈ ತೋಟಕ್ಕೆ ಬರ್ತದೆ.
ಈ ತೋಟ ಆ ತೋಟ ಎಲ್ಲ ಮುಳುಗಡೆ ಆಗ್ತದೆ.
ಹಾಂ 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 ಹಾಂ
ಇವತ್ತು ತುಂಬ ನೀರು ಬರುವಾಗ ಮೊನ್ನೀಗ ಒಂದು ವಾರ ಇತ್ತು ನೀರು ಫುಲ್ ಇತ್ತು, ಅದರಲ್ಲೂ ಇದರಲ್ಲೂ.
ಹಾಂ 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 ಹ್ಞೂ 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 ಹ್ಞೂ
ಅದ್ರಲ್ಲಿ ಜಾಸ್ತಿ ನೀರು ಬರುವಾಗ ಇದ್ರದ್ದು ನೀರು ತುಂಬುತ್ತದೆ ಈಚೆಗೆ, ಇದರಲ್ಲಿ ಬ ಇದರಲ್ಲಿ ತುಂಬ ಎತ್ತರಲ್ಲಿ ಬರುವಾಗ ಅದರದ್ದು ಆಚೆ ತುಂಬುತ್ತದೆ.
ಹಾಂ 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 ಹಾಂ
ಅಷ್ಟಾಗಿ ಎರಡು ಸೈಡ್ ನೀರಿನ ಇಲ್ಲ, ನದಿಯಲ್ಲಿ ಫುಲ್ಲು ಇದಾಗುವಾಗ
ಹಾಂ ಫುಲ್.
ಈ ಸರ್ತಿ ಮಳೆಗಾಲದಲ್ಲಿ ಅಪ್ ಡೌನ್ ಅಪ್ ಡೌನ್ ಆಗಿ ಉಂಟು.
ಹಾಂ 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 ವೇರಿಯೇಷನ್.
ಮಳೆಗಾಲ. ಮೊದಲು ಅಲ್ಲಿ ದೋಣಿ ಇತ್ತು, ಅದು ಇದರಲ್ಲಿ ಹಾಂ ಎರಡು ನದಿಯ ಜಾಯಿಂಟಲ್ಲಿ ದೋಣಿ ಇತ್ತು ಎಲ್ಲ.
ಓಹೋ ಹಾಂ ಇದಕ್ಕೆ ಸಂಗಮಕ್ಕೆ. ಓಹೋ
ನಾವು ಶಾಲೆಗೆ ಹೋಗ್ತಾ ಇರುವಾಗ ಇಲ್ಲಿ ನಾವಿಲ್ಲ ಕೇರಳಕ್ಕೆ ಆಗ ಶಾಲೆಯಲ್ಲಿ ಹತ್ರ ದೊಡ್ಡ ಶಾಲೆ ಇರಲಿಲ್ಲ, ಧರ್ಮತಡ್ಕ ಅಂತ ಇತ್ತು ಶಾಲೆ.
ಹಾಂ ಹಾಂ ಓಹೋ ಹಾಂ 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 ಹಾಂ
ಇಲ್ಲಿ ಧರ್ಮತಡ್ಕದ ಶಾಲೆ ಉಂಟು, ಅಲ್ಲಿಗೆ ದೋಣಿ ದಾಟಿ ಹೋಗ್ತಾ ಇದ್ದಾರೆ ಮಕ್ಕಳು.
ಹ್ಞೂ ಹ್ಞೂ ಓ ಓ
ಈ ಸೈಡಿಂದ ನಮ್ಮ ಈ ಕರ್ನಾಟಕ ಸೈಡಿಂದ ಅಲ್ಲಿಗೆ ಹೋಗ್ತಾ ಇದ್ರು, ಆಚೆ ಕೇರಳದಿಂದ ಇಲ್ಲಿಗೆ ಬರ್ತಾ ಇದ್ರು.
ಹಾಂ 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 ಹಾಂ
ಎರಡು ಜಾಯಿಂಟಲ್ಲಿ ದೋಣಿ ಇತ್ತು.
ಹಾಂ ಹ್ಞೂ ಹ್ಞೂ
ದೋಣಿಯಲ್ಲಿ ಸಾಧಾರಣ ಒಂದು ಹದಿನೈದು ಇಪ್ಪತ್ತು ಮಕ್ಕಳು ದಾಟಿ ಹೋಗ್ತಾ ಇದ್ರು ಬೆಳಿಗ್ಗೆ ಸಂಜೆ ದಾಟಿ ಆದಿ.
ಓಹೋ ಹ್ಞೂ ಹ್ಞೂ
ಆಮೇಲೆ ದೋಣಿಗೆ ಕಡಿಮೆ, ದೋಣಿಯದ್ದು ವ್ಯವಸ್ಥೆ ಇಲ್ಲದಾಗೆ ಆಯಿತು.
ಹ್ಞೂ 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 ಹ್ಞೂ
ಮತ್ತೆ ಇಲ್ಲಿ ಶಾಲೆ ಶುರು ಆಯಿತು ಮಾಣಿಲಲ್ಲಿ. ಈ ಸೈಡಿನ ಮಕ್ಕಳಿಗೆಲ್ಲ ಇಲ್ಲಿ ಹೋಗ್ಲಿಕ್ಕೆ ಆಯ್ತು. ಹೌದಾ?
ಓಕೆ.
ಆಮೇಲಿಂದ ಮಕ್ಕಳಿಗೆಲ್ಲ ಮಾಣಿಲ ಶಾಲೆಗೆ ಹೋಗ್ತಾರೆ, ಮೂರು ಶಾಲೆ.
ಹ್ಞೂ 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 ಇದಕ್ಕೆ ಈಗ ಸೇತುವೆ ಮಾಡಿದ ಉಪಕಾರವಿಲ್ಲ ತುಂಬ ಜನರಿಗೆ ಸೇತುವೆ ಎಲ್ಲ.
ಹಾಂ, ಇಲ್ಲಿ ಸೇತುವೆ ಇಲ್ಲ, ಇಲ್ಲಿ ಸೇತುವೆ ಇರೋದು ಕೋಮುಂಜಿಯಲ್ಲಿ.
ಹಾಂ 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 ಗೊತ್ತಾಯ್ತು ಮೇಲ್ಗಡೆ.
ಕೋಮುಂಜಿ ಅಂತೇಳಿ ಅಲ್ಲಿ ಕೇರಳ ಕರ್ನಾಟಕ ಆಚೆ ರೋಡ್.
ಹಾಂ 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 ಆ ಕಡೆಯಿಂದ ಬರೋ.
ಮೂರುವರಿಂದ ಆ ಸೈಡಲ್ಲಿ ಒಂದು ರೋಡ್ ಬರ್ತದೆ.
ಹೌದು ಗೊತ್ತಾಯ್ತು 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 ಬೆರಿ ಪದವು.
ಹಾಂ, ಬೆರಿಪದಿಂದ ಈಚೆ ಓ ಇಲ್ಲಿ ಸ್ವಲ್ಪ ಮೂರುವರಿಂದ ಸ್ವಲ್ಪ ಆಚೆ ಒಂದು ಎರಡು ಸೈಡಿಗೆ ಬರ್ತದೆ, ಅಲ್ಲಿ ಸೀದಾ ಕೋಮುಂಜಿ ಬರ್ತದೆ.
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಹಾಂ ಎರಡು. ಹ್ಞೂ ಹಾಂ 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 ಹ್ಞೂ
ಅಲ್ಲೇ ಹೋಗಿ ಕನ್ಯಾಲಕ್ಕೆ ಜಾಯಿನ್, ಸಂಕ ಅಲ್ಲೇ ಹೋಗಿ. ಮತ್ತು ಇಲ್ಲಿ ಸಂಕ ಇಲ್ಲಿ ಎಲ್ಲೂ ಇಲ್ಲ, ಅಡ್ಕಸಲ ಬಿಟ್ಟರೆ ಈಚೆ ಕೆಳಗೆ ಆ ನದಿಗೆ ಸಂಕ ಇಲ್ಲ, ಆಗಲಿಲ್ಲ.
ಹ್ಞೂ ಹ್ಞೂ
ಸಂಕ ಆಗ್ತದೆ ಅಂತ ಹೇಳ್ತಾ ಇದ್ದು ಇಷ್ಟರಿಗೆ ಆಗಲಿಲ್ಲ. ಹಾಂ
ಕೇರಳ ಕರ್ನಾಟಕ ಅಂತ ಇದ್ದಾರೆ ಸಂಕ ಮಾಡಲಿಕ್ಕೆ.
ಹೌದು, ಈ ಕೇರಳ ಕರ್ನಾಟಕ ಇದಾಗುವಾಗ
ಹೌದು, ಯಾವುದು ಅಂತ ಹೌದು.
ಅಥವಾ ಕೇರಳಕ್ಕೆ ಇಲ್ಲಿ ಹತ್ತಿರದ ದಾರಿ ಅಂತ ಇಲ್ಲೇ ಬೇಸಿಗೆಯಲ್ಲಿ ಇದರಲ್ಲಿ ವಾಹನಗಳು ಹೋಗ್ತವೆ, ಹೊಯ್ಗೆಯಲ್ಲಿ ಪಿಕಪ್ಗಳೆಲ್ಲ ಹೊಯ್ಗೆ ಕೊಂಡೋಗಿ ಹಾಂ ಹೊಯ್ಗೆ ಹೋಗ್ತಾರೆ.
ಹಾಂ ಇದರಲ್ಲಿ ಓಹ್ ಹಾಂ ಗೊತ್ತಾ, ಇಲ್ಲೇ ಲೆವೆಲ್ ಉಂಟಲ್ಲ.
ಬೇಸಿಗೆ ನೀರಿಲ್ಲಲ್ಲ, ಆ ನದಿಯಲ್ಲಿ ಹೋಗ್ತೇವೆ, ಈ ನದಿಯಲ್ಲಿ ಬೇಸಿಗೆಯಲ್ಲಿ ನೀರು ಮೂರು ನಾಲ್ಕು ತಿಂಗಳು ಪಿಕಪ್ಗಳು ಹೊಯ್ಗೆ ಕೊಂಡೋಗ್ತಾ ಇದ್ದಾರೆ.
ಹೌದು ಹೌದು. ಹಾಂ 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 ಅದರದ್ದೇ ಸಾಗಾಟ, ಹೊಯ್ಗೆ ಸಾಗಾಟ.
ಹೌದು, ಹೋಗ್ಲಿಕ್ಕೆ ಒಂದು ದಾರಿ ಮಾರ್ಗದಾಗೆ ಆಗಿದೆ ಬೇಸಿಗೆ.
ಹಾಂ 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 ಮಳೆಗಾಲ ನದಿ ಆಗ್ತದೆ ಅದೇ.
ಮಳೆಗಾಲದಲ್ಲಿ ಯಾವುದೂ ಇಲ್ಲ ಇಲ್ಲಿ, ನದಿ ಆಗಿ ಬಿಟ್ಟು.
ಹಾಂ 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 ಒಳ್ಳೆಯದು ಶ್ರೀರಾಮ್ ಭಟ್ರೆ. ನದಿಗೆ ಇಳಿಯುವುದು, ನದಿಯಿಂದ ಹತ್ತುವುದಾ? ಒಟ್ಟಿಗೆ ನಿಮಗೆ ಎಷ್ಟು ತೋಟ ಇದೆ ಇಲ್ಲಿ?
ಎರಡು ಎಕರೆ
ಹಾಂ ಹಾಂ ಫಸಲೆಲ್ಲ ಹೇಗಿರ್ತದೆ?
ಅದ ಎಷ್ಟೆಷ್ಟು ಎಲ್ಲ ರೋಗ ಬಂದು ಕೊಳೆ ರೋಗ ಕಂಡ ಬರ್ತದೆ.
ರೋಗ. ಓಹೋ.
ಕೊಳ್ಳೆ
ಒಟ್ಟು ಎವರೇಜ್ ಆಗಿ ಎರಡೂವರೆ ಎಕರೆಗೆ ನಿಮಗೆ ಹೇಗೆ ಸಿಗ್ತದೆ ಇಲ್ಲಿ?
ಎವರೇ ಕಾ ಇದು ಅವಾಗ ಫುಲ್ ಲೆಕ್ಕ ಅಂತ ಹೇಳಿ ಅಂತ ತೊಂದರೆ ಇಲ್ಲ, ಕೃಷಿ ಮಾಡ್ಲಿಕ್ಕೆ ತಕ ಸಿಗ್ತಾ ಉಂಟು.
ಆದರೂ ಹಾಂ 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 ಎಲ್ಲಿ ಇಲ್ಲಿ? ಹಾಂ ಹಾಂ ಒಳಗಡೆ. ಹಾಂ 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 ಅದರಲ್ಲಿ ಫುಲ್ ಇರ್ತದೆ.
ನೀರೆಲ್ಲ ಹೊರಗಿಂದ ಒಳಗೆ ಅದು
ಅದರಲ್ಲಿ ಕೊಳೆ ರೋಗ ಇತ್ತು ಹಾಗಾದ್ರೆ ಈ ವರ್ಷ.
ಜೊತೆ ಕೊಳೆ ರೋಗ ಕಂಡಪಟ್ಟೆ ಬಂದಿದೆ.
ಓಹೋ
ಅಡಿಕೆ ಎಲ್ಲ ಉದುರಿ
ಹಾಂ ಎಲ್ಲ ಕಡೆ ಆಗಿದೆ. ಲಾಸ್ಟ್ ಒಂದು ಎಂಟು ದಿನದ ಮಳೆ.
ಜನರು ಟೈಮಿಗೆ ಸರಿ ಬಂದು ಮತ್ತೆ ಒಂದು ಇಪ್ಪತ್ತೈದು ದಿವಸ ಮತ್ತೆ ಮಳೆ ಹಾಕುದು.
ಹೌದು ಹೌದು ಹೌದು.
ಈಗೆಲ್ಲ ಎಲ್ಲ ಉದುರಿದ್ದು ಉಂಟು, ಎಲ್ಲ ಅಲ್ಲೆಲ್ಲ ಎಲ್ಲ ಇದೆಯಾ ಬಿಸಾಕ್ತಿ ಇದೆಯಾ. ಹಾಂ ಮೊನ್ನೆ ಅವರಿಗೆ ಬಿದ್ದದ್ದು ಕೊಳೆ ಅಡಿಕೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇಡೀ ಹಾಗೆ ಆ ತೋಟ ಆ ತೋಟ ಎಲ್ಲ ಕೊಳೆ ರೋಗ.
ಹ್ಞೂ ಹ್ಞೂ ಎಲ್ಲ ಎಲ್ಲಿಂದ?
ಈಗ ನಿಮಗೆ ಖರ್ಚು ಬೇಕಲ್ಲ ಮನೆಗೆ ಬೇಕು.
ಅಲ್ಲಿಂದ ಎರಡು ಗಂಟೆ ಬೇಕಾಗ್ತದೆ ನನಗೆ. ಹೌದು, ಹಾಂ, ಬೇಕು ಬೇಕು. ಅದೊಂದು ಅಂಡಮಾನಿಗೆ ಬರುವುದಲ್ಲ.